ನಮಸ್ಕಾರ ಎಲ್ಲರಿಗೂ. ಈಗ ನಾನು ಮೂರನೇ ತರಗತಿ ಮಕ್ಕಳಿಗೆ ಕನ್ನಡ ಪಾಠ ಮಾಡ್ತಾ ಇದ್ದೀನಿ. ಸ್ವಾತಂತ್ರ್ಯ ದಿನಾಚರಣೆ ಬರಿ. ಹಾಯ್.
ಹಾಯ್.
ಹಾ, ಪಾಠ ಮಾಡೋನು. ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಏನು?
ಆಗಸ್ಟ್
ಹ್ಮ್ ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನಾಚರಣೆ ಅಂದ್ರ ಅವಾಗ ನಮಗ ಸ್ವಾತಂತ್ರ್ಯ ಸಿಗತ್ತೆ. ಸ್ವಾತಂತ್ರ್ಯ ಯಾವಾಗ ಸಿಕ್ತಪ್ಪ ನಮಗ? ಯಾರು ಹೇಳ್ತೀರಿ?
ಹತ್ತೊಂಬತ್ತು ನಲವತ್ತೇಳು.
ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ತು. ಓಕೆ, ಈ ಸಲ ಸ್ವಾತಂತ್ರ್ಯ ದಿನಾಚರಣೆ ಬರ್ತೈತಲ್ಲ, ಯಾರ್ಯಾರು ಸ್ಪೀಚ್ ಮಾಡಿರ್ತೀರಿ? ಯಾರ್ಯಾರು ಸೇರಿರಿ ಸ್ಪೀಚಿಗೆ? ನೀ ಸೇರಿ, ನೀನು ನೀ ಸೇರಿ, ಮತ್ತ ಕೈ ಎತ್ತಿಲ್ಲ. ಸೇರಿ ನೀನ? ಕನ್ನಡನ ಇಂಗ್ಲೀಷ?
ಕನ್ನಡ.
ನೀನು?
ನಾ ಕನ್ನಡ.
ನೀನು?
ಇಂಗ್ಲೀಷ್ ಅಕ್ಕ.
ತಮಿಳ? ತಮಿಳ ಮತ್ತ ಇಂಗ್ಲೀಷ್.
ಕನ್ನಡ. ಇಂಗ್ಲೀಷ್ ಅಕ್ಕ.
ನೀನು?
ಇಂಗ್ಲೀಷ್ನಾಗ ಕನ್ನಡ ಬರ್ತಾರ. ಕನ್ನಡ.
Kannada. Yes, very good. ನೀವ್ಯಾಕೆ ಸೇರಿಲ್ಲ? ಸೇರಬೇಕು ಇಂಥವಕ್ಕೆಲ್ಲ. ಹಾ, ಓಕೆ. ಸ್ವಾತಂತ್ರ್ಯ ದಿನಾಚರಣೆ ಮಾಡೋಣ. ನಾವು ಹಬ್ಬಗಳನ್ನು ಆಚರಿಸುತ್ತೇವೆ. ಹಬ್ಬ ಆಚರಿಸ ಆಚರಿಸಲು ಕೆಲವು ಸಿದ್ಧತೆಗಳು ಬೇಕು. ಎಲ್ಲ ಸಿದ್ಧತೆಗಳನ್ನು ಒಬ್ಬರೇ ಮಾಡಬೇಕಾದರೆ ತೊಂದರೆ ಅಲ್ಲವೇ? ಹಾಗಾದರೆ ಆ ತೊಂದರೆ ನಿವಾರಿಸಲು ಏನು ಮಾಡಬೇಕು ಎಂಬ ಕುತೂಹಲವೇ ಶಾಲೆಯಲ್ಲಿ ಗುರುಗಳು ಹಾಗೂ ವಿದ್ಯಾರ್ಥಿಗಳು ಅನುಸರಿಸಿದ ಕ್ರಮವನ್ನು ಗಮನಿಸಿ ತಿಳಿ. ಈಗ ಹಬ್ಬ ಮಾಡ್ಬೇಕಂತ ಒಬ್ರ ಮಾಡೋದು ಭಾಳ ಕಷ್ಟ. ಈಗ ಭಾಳ ಮಂದಿ ಇದಂದ್ರ ಚಲೋ ಆಕೈತಿ ಎಲ್ಲ ತಯಾರು ಮಾಡ್ಕೊಳಕ, ಹೌದಿಲ್ಲ? ಒಬ್ರ ಇತ್ತಂದ್ರ ಆಗ್ತೈತಿ?
ಇಲ್ಲಕ್ಕ.
ಆಗ್ತೈತಿ ಇಲ್ಲ. ಹಾ, ಎಸ್, ನೋಡೋನು. ಬಿಡುವಿನ ಸಮಯ. ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಮಂತ್ರಿಗಳು ಸಭೆಗೆ ಬಂದರು. ಈಗ ನಿಮ್ಮ ಸ್ಕೂಲ್ದಾಗ ಫ್ರೀ ಟೈಮ್, ಈಗ ರೆಸ್ಟ್ ಬಿಡೋ ಟೈಮ್ದಾಗ ಬಿಡುವಿನ ಸಮಯ, ಓಕೆ. ಆವಾಗ ಮುಖ್ಯ ಗುರುಗಳಂದ್ರ ನಿಮ್ಮ ಹೆಡ್ ಮಾಸ್ಟ್ರು ಮತ್ತು ವಿದ್ಯಾರ್ಥಿ ಮಂಡಳಿ ಎಲ್ಲರೂ, ಎಂತ ಟೀಚರ್, ನೀವೆಲ್ಲ ನಿಮ್ಮ ಸ್ಟೂಡೆಂಟ್ಸ್ಗಳು ಮತ್ತು ಮಂತ್ರಿಗಳು ಸಭೆಗೆ ಬರ್ತಾರೆ. ಎಲ್ಲರೂ ಕೂಡ ಸ್ಟೂಡೆಂಟಲ್ಲಿ ಮಂತ್ರಿಗಳೆಲ್ಲ ಆಗ್ತಾರಲ್ಲ, ಹಿಂಗೆಲ್ಲ ಎಲ್ಲ ಬಂದು ಹಿಂಗೆ ಸಭೆಗೆ ಮೀಟಿಂಗ್ ಮಾಡೋ ಕುಂದಿರ್ತಾರ. ಹಾ, ಮುಖ್ಯ ಗುರುಗಳು ಮಾತಾಡ್ತಾರೆ. ಏನಂತಾರ? ಮಕ್ಕಳೇ, ಇದು ಆಗಸ್ಟ್ ತಿಂಗಳು. ಈ ತಿಂಗಳಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬ ಯಾವುದು? ನೀವು ಹೇಳಬಲ್ಲಿಯಾ? ನೀವು ಹೇಳಬಲ್ಲಿಯಾ ರಾಜು? ಹಾ ಅಂತಾರ. ಗುರುಗಳು ಹೇಳ್ತಾರ, ಮಕ್ಕಳ ಇದು ಆಗಸ್ಟ್ ತಿಂಗಳೈತಿ, ಆ ಆಗಸ್ಟ್ ತಿಂಗಳಲ್ಲಿ ಯಾವ ಹಬ್ಬ ಆಚರಿಸ್ತೇವಿ ನಿಮಗೆ ಗೊತ್ತೈತಿ, ಯಾವ್ದಾರು ಹೇಳ್ತೀರಿ ಅಂತ ಕೇಳ್ತಾರ ಗುರುಗಳು. ಅದಕ್ಕೆ ಎಲ್ಲರೂ ಏನಂತಾರ? ಸ್ವಾತಂತ್ರ್ಯ ದಿನಾಚರಣೆ ಸರ್. ಆಗಸ್ಟ್ ಅಂದಿದ್ದಕ್ಕೆ ಸ್ವಾತಂತ್ರ್ಯ ದಿನಾಚರಣೆ ಬರ್ತೈತೆ, ಹೌದಿಲ್ಲ? ಹಾ, ಎಸ್. ಮುಖ್ಯ ಗುರುಗಳು ಅಂತ ಮುಖ್ಯ ಗುರುಗಳು ಹೀಗೆ ಎಲ್ಲರೂ ಒಟ್ಟಾಗಿ ಮಾತನಾಡಬಾರದು. ಈಗ ಎಲ್ರು ಒಟ್ಟಾಗಿ ಮಾತಾಡ್ಬಾರ್ದು. ಹಂಗ ಈಗೇನ ಹೇಳ್ಬೇಕಂತಂದ್ರ ಗುಂಪು ಕಟ್ಕೊಂಡ್ ಮಾತಾಡ್ತಾ ನೋಡವ, ಭಾಳ ಡಿಸ್ಟರ್ಬ್ ಆಗುತ್ತೆ ಅಲ್ಲ?
ಕೇಳೋದಿಲ್ಲ. Yes, good. ಸರದಿ ಅನುಸರಿಸಬೇಕು, ತಿಳಿಯಿತೆ? ಸರಿ ರಾಜು, ನೀನು ಹೇಳು, ಸ್ವತಂತ್ರ ದಿನಾಚರಣೆ ಎಂದರೇನು? ಅಂದ್ರೆ ಒಬ್ಬೊಬ್ರ ಎದ್ದು ನಿಂತು ಮಾತಾಡ್ರಿ, ಅಲ್ಲೇ ಕುಂತು ಗುಂಪು ಹಾಕೊಂಡ್ ಮಾತಾಡಕ್ ಹೋಗ್ಬೇಡ್ರಿ, ಭಾಳ ಡಿಸ್ಟರ್ಬ್ ಆಗ್ತೈತಿ. ಆಮೇಲೆ ಒಬ್ಬೊಬ್ರು ಎದ್ದು ನಿಂತು ಹೇಳ್ಬಿಡ್ರಲ್ಲ ಸ್ವತಂತ್ರ ದಿನಾಚರಣೆ ಅಂದ್ರೆ ಏನಂತ ಗುರುಗಳು ಕೇಳ್ತಾರ, ಹೌದಿಲ್ಲ? ಆಮೇಲೆ ರಾಜು ಹೇಳ್ತಾನ, ರಾಜು ಏನಾಗಿರ್ತಾನ?
ರಾಜ್ಯ ಮುಖ್ಯಮಂತ್ರಿ.
ಮುಖ್ಯಮಂತ್ರಿ ಆಗಿರ್ತಾನ. ರಾಜು ಏನಾಗಿರ್ತಾನ? ಮುಖ್ಯಮಂತ್ರಿ ಆಗಿರ್ತಾನ, ಹೌದಿಲ್ಲ? ಹ್ಮ್ ನಿಮ್ ಸ್ಕೂಲ್ನಾಗ ಲೀಡರ್ಸ್ ಮಾಡ್ತಾರ ಹಿಂಗ ಮುಖ್ಯಮಂತ್ರಿ, ಹಿಂಗ ಆ ಶಿಕ್ಷಣ ಮಂತ್ರಿ, ಹಣಕಾಸು ಮಂತ್ರಿ, ಆಮೇಲೆ ಸ್ವಚ್ಛತಾ ಮಂತ್ರಿ, ಈ ತರ ಎಲ್ಲ ಮಾಡ್ತಾರ.
ಹಾಕ ಮಾತಾಡ ಮಾತಾಡ
ಕ್ರೀಡಾ ಮಂತ್ರಿ ಹಿಂಗೆಲ್ಲ ಮಾಡ್ತಾರ ಸ್ಕೂಲ್ದಾಗೆಲ್ಲ, ಹಿಂಗೆಲ್ಲ ಲೀಡರ್ಸ್ಗಳೆಲ್ಲ. ಹಾ, ರಾಜು ಹೇಳ್ತಾನ ಮುಖ್ಯಮಂತ್ರಿ ಆಗಿರ್ತಾನ. ನಮ್ಮ ದೇಶ ಸ್ವತಂತ್ರವಾದ ದಿನದ ನೆನಪಿಗಾಗಿ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬ ಆಗಸ್ಟ್ ಹದಿನೈದು ಹತ್ತೊಂಬತ್ ಹತ್ತೊಂಬತ್ ನೂರ ನಲವತ್ತೇಳರಂದು ಸ್ವತಂತ್ರ ಸಿಗ್ತೈತಿ. ಅವಾಗ ಸವಿ ನೆನಪಿಗಾಗಿ ನಾವು ಸ್ವತಂತ್ರ ದಿನಾಚರಣೆ ಆಚರಿಸ್ತೇವಿ, ಹೌದಿಲ್ಲ? ಹಾ, ಇವಾಗ ಬರ್ತೈತ್ಲ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಹದಿನೈದಕ್ಕೆ. ಇವ ಈಗ ಆಗಸ್ಟ್ ಫಸ್ಟ್ ಫೈವ್ ಇದು, ಸಿಕ್ಸ್ ಫೈವ್ ಇದು ಇವತ್ತು ಸಿಕ್ಸ್. ಹಾ, ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ದಿನಾಚರಣೆ ಬರುತ್ತೆ. ಮೇರಿ, ಮೇರಿ ಅಂದ್ರೆ ಆಕೆ ಏನಾಗಿರ್ತಾಳ? ಆರೋಗ್ಯ ಮಂತ್ರಿ ಆಗಿರ್ತದೆ.
ಆರೋಗ್ಯ ಮಂತ್ರಿ.
ಆರೋಗ್ಯ ಮಂತ್ರಿ ಅಂದ್ರ ಈಗ ಆರಾಮಿಲ್ದವ್ರಿಗೆ ಹಿಂಗೆಲ್ಲ ನೋಡೋದು, ಹಿಂಗೆಲ್ಲ ಆರಾಮಿಲ್ಲ ಅಂತಂದ್ರೆ ಚೆಕ್ ಮಾಡೋದು, ಆರಾಮರಿ ಇಲ್ಲ ಅಂದ್ರೆ ಮನೆ ಕಳ್ಸೋದು, ಟೀಚರ್ಸಿಗೆ ಸಜೆಷನ್ ಮಾಡೋದು, ಹಿಂಗೆಲ್ಲ ಹೇಳಿ ಮನೆ ಕಳ್ಸೋದು, ಹಿಂಗೆಲ್ಲ ಮಾಡ್ತಾಳ. ಆ ಮೇರಿ ಏನಾಗಿರ್ತಾಳ?
ಆರೋಗ್ಯ ಮಂತ್ರಿ.
ಆರೋಗ್ಯ ಮಂತ್ರಿ. ಸ್ವತಂತ್ರವಾದ ದಿನ ಹಾಗೆಂದರೆ ಏನು ಸರ್? ಸ್ವತಂತ್ರವಾದ ದಿನ ಅಂದ್ರೆ ಏನು ಸರ್ ಅಂತ ಕೇಳ್ತಾಳೆ ಯಾರು? ಮೇರಿ. ಮುಖ್ಯ ಗುರುಗಳು ಹೇಳ್ತಾರೆ, ಹಿಂದೆ ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ದೇಶದ ಸ್ವಾಭಿಮಾನ ಜನರು ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ವಿರುದ್ಧ ಹೋರಾಡಿ ಸ್ವತಂತ್ರ ತಂದುಕೊಟ್ಟರು. ಅವರ ದೇಶಾಭಿಮಾನ, ತ್ಯಾಗ ಹಾಗೂ ಬಲಿದಾನದಿಂದ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವತಂತ್ರವಾಯಿತು. ದೇಶ ಸ್ವತಂತ್ರವಾದ ಸವಿ ನೆನಪಿಗೆ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬ ಸ್ವತಂತ್ರ ದಿನಾಚರಣೆ ಅಂತ ಹೇಳ್ತಾನ. ಮೇರಿ ಕೇಳ್ತಾಳ, ಆ ಸ್ವತಂತ್ರ ದಿನ ಅಂದ್ರೆ ಏನ್ ಸರ್ ಅಂತ ಕೇಳ್ತಾಳ. ಅದು ಗುರುಗಳಂತಾನ ಏನಂತಾಳ, ಹಿಂದೆ ನಮ್ಮ ದೇಶ ಬ್ರಿಟಿಷ್ ಆಳ್ತಿದ್ರು ಅವಾಗ, ಹೌದಿಲ್ಲ? ಆ, ದೇಶ ಸ್ವಾಭಿಮಾನದ ಸ್ವಾಭಿಮಾನ ಸ್ವಾಭಿಮಾನಿ ಜನರು ಆ ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ವಿರುದ್ಧ ಅವಾಗ ಸ್ವಾತಂತ್ರ್ಯ ತಂದ್ಕೊಟ್ಟಾರ ಗಾಂಧೀಜಿ. ಅವ್ರು ಹೋರಾಡಿ ಎಲ್ಲ ಇದನ್ ಮಾಡಿ ಆಮೇಲೆ ಅವ್ರು ಸ್ವಾತಂತ್ರ್ಯ ತಂದ್ಕೊಟ್ರು, ಹೌದಿಲ್ಲ? ತ್ಯಾಗ ಹಾಗೂ ಬಲಿದಾನದಿಂದ ಆಗಸ್ಟ್ ಹದಿನೈದು ಹತ್ತೊಂಬತ್ ನೂರ ನಲವತ್ತೇಳರಂದು ನಮ್ಮ ದೇಶ ಸ್ವತಂತ್ರ ತಂದು ಕೊಡ್ತಾರ. ಆ ಸವಿ ನೆನಪಿಗಾಗಿ ನಾವು ಸೊ ಆಗಸ್ಟ್ ಹದಿನೈದು ನಾವು ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತೀವಿ. ಈಗ ನೆಕ್ಸ್ಟ್ ನೆಕ್ಸ್ಟ್ ಮುಂದುವರಿಸೋಣ, ನೆಕ್ಸ್ಟ್ ಕ್ಲಾಸ್ ಈ ಪಾಠ ಮುಂದುವರ್ಸೋಣ. ಈಗ ಇಷ್ಟಕ್ಕೆ ಸಾಕು, ನಾಳೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಓಕೆ, ಬಾಯ್
ಬಾಯ್.
ಬಾಯ್ ಎಲ್ಲರಿಗೂ.